ಅದಕ್ಕಿಂತ ಮುಂದೆ ಹೋಗಲ್ಲ.
ನಮಸ್ತೆ ಪ್ರಿಯ ವೀಕ್ಷಕರೇ, Savehakkalu Dam ಹತ್ರದಿಂದ ತೆಗೆದಿದ್ದೀನಿ ನಾನು, ತೆಗಿತಾ ಇದ್ದೀನಿ ನೋಡಿ. ಮೇಲೆ ಯಾವಾಗ ತೆಗೆದಿದ್ದೆ, ಈಗ ಕೆಳಗಡೆ ಬಂದಿದ್ದೀನಿ ನೋಡಿ. ಈ ಡ್ಯಾಮಿಂದು ಸ್ಟ್ರಕ್ಚರು ಫೋಟೋ ಅಲೋ ಇಲ್ಲ ಅಂತ ಹೇಳ್ತಾರೆ, ಆದರೂ ನಾವು ಏನಂದರೆ ನೀರು ಮೇಲ್ಮೇಲೊಂದಿಷ್ಟು ತೆಗಿಬೋದು ಅಂತ ಸ್ವಲ್ಪ ಮೇಲ್ಗಡೆನೆ ನಿಂತ್ಕೊಂಡಿದ್ದೀನಿ. ನನ್ನ ಫ್ರೆಂಡ್ಸ್ ಎಲ್ಲ ಅಷ್ಟು ದೂರ ಹೋಗಿ ಎಲ್ಲ ಬರ್ತಾ ಇದ್ದಾರೆ.
ಇಂಬಳ ಇರಬೇಕು ಮೇಡಮ್ ಇಲ್ಲಿ. ಇರುತ್ತೆ ಅಂತ ಅಂಡಿಗಿಲ್ಲೇ ಬರುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಹೋದರೆ ಎಷ್ಟು ಜಾಗ ಇದೆ. ಯಾಕೆ ಅಂದರೆ ಮಳೆ ಶುರು ಆಗಿದೆ ಮತ್ತೆ ಸಣ್ಣಕ್ಕೆ, ಮತ್ತೆ ಜೋರು ಮಳೆ ಬಂದರೆ ನಾವು ಬೇಗ ಬೇಗ ಬೋರ್ಡ್ ಬರೋಕ್ಕಾಗಲ್ಲ ಅಂತ ಇಷ್ಟಕ್ಕೆ ಈ ವಿಡಿಯೋ ನಿಲ್ಲಿಸ್ತೀನಿ. Thank you so much. ತುಂಬ ರಮಣೀಯವಾದ ನೋಟ ಇದು.
ಇದು ಗೊದ್ದ ಬದ್ದ ಎಲ್ಲ.